ತುಂಬಾ ವರ್ಷಗಳಾಗಿತ್ತು ಈ ಶೇಡಲ್ಲಿ ನೋಡಿ.
ಹೌದು.
ಹೇಗೆ ಅನ್ನಿಸ್ತಾ ಇದೆ ನೀವು ಕೂಡ ನಿಮ್ಮನ್ನ ನೋಡಿದ್ದು Max?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸಿನಿಮಾ ರಿಲೀಸಿಗೆ ಮುಂಚೆ ಎಲ್ಲ ಕಡೆ ಹೇಳ್ತಾ ಇದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಮೀಡಿಯಾದಲ್ಲಿ, ಇಂಟರ್ವ್ಯೂನಲ್ಲಿ, Max ಬರ್ತಾ ಇದೆ ಹಬ್ಬ ಮಾಡೋಣ, Max ಬರ್ತಾ ಇದೆ ಹಬ್ಬ ಮಾಡೋಣ, sudeep ಸಾರು ಲಾಂಗ್ ಗ್ಯಾಪ್ ನಂತರ ಬರ್ತಾ ಇದ್ದಾರೆ, ಅವ್ರ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಒಂದು ಹಬ್ಬ ಥರ ಇರುತ್ತೆ, Max ನೋಡಿ ಅಂತ ಹೇಳ್ತಾ ಇದ್ವಿ. ಹೇಳಿದ ಮೇಲೆ ಒಂದು ಭಯ ಇತ್ತು, ಅಯ್ಯೋ ಸಿನಿಮಾ ಏನಾಗ್ಬಿಡುದು, ಸಿನಿಮಾ ಏನಾಗ್ಬಿಡುತ್ತು ಅನ್ನೋ ಭಯ ಇತ್ತು. ಬಟ್ sudeep ಸರ್ ಇರೋದ್ರಿಂದ ಒಂದು ನಂಬಿಕೆ ಅಂತೂ ಇತ್ತು ನಮಗೆ. ಆದ್ರೆ ಇವತ್ತು ಸಿನಿಮಾ ನೋಡಿದ ಮೇಲೆ ತುಂಬಾ ಎಕ್ಸೈಟಿಂಗ್ ಆಗಿದ್ದೀವಿ, ತುಂಬಾ ಖುಷಿ ಆಗಿದ್ದೀನಿ. ಯಾಕಂದ್ರೆ ನಾವು ಅಂದುಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ. ನಾವು ಹೇಳ್ತಾ ಇದ್ವಿ ಸೀಟ್ ಎಡ್ಜ್ ಮೂವಿ ಇದು, ನಮ್ಮನ್ನ ನೋಡ್ತಾ ನೋಡ್ತಾ ಸೀಟ್ ಎಡ್ಜಿ ಕರ್ಕೊಂಡು ಹೋಗುತ್ತೆ, ಆಮೇಲೆ ಎಲ್ಲೂ ಕೂಡ ಬೋರ್ ಆಗಲ್ಲ ಅಂತ. ಸಿನಿಮಾ ನೋಡ್ತಾ ನೋಡ್ತಾ ನನ್ಗೆ ಅನ್ಸಿದ್ದೇನಂತಂದ್ರೆ, ಸೊ ಪ್ರತಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ನಿಮಗೆ ರೋ ಸಿನಿಮಾ ರೋಮಾಂಚನ ಆಗದೆ ಇರಲ್ಲ ಅಲ್ವಾ ಸರ್? ಬನ್ನಿ ಸರ್. ಏ, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರು ಇವರು.
Thank you.
ಆ ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ನಾಗಾರ್ಜುನ್ ಅಂತ. ಸೊ ಇವರು ನಮ್ಮ ವಿಜಯ್ ಚೆಂಡೂರ್ ಸರ್, ಸುಕೃತ ವಾಗ್ಲಿ ಅವರು, ಸಂಯುಕ್ತ ಹೊರನಾಡ್ ಅವರು, ಉಗ್ರಂ ಮಂಜು ಅವರು, ಇಳವರ್ಸನ್ ಸರ್, ನಾವೆಲ್ಲ ಒಂದು ಟೀಮ್ ಈ ಸಿನಿಮಾದಲ್ಲಿ. ಸೊ ನಮ್ಮ ಟೀಮಿಗೋಸ್ಕರ, ನಮ್ಮ ಟೀಮ್ಗೆ ಬೆನ್ನೆಲುಬಾಗಿ ಹೇಗೆ ನಿಲ್ತಾರೆ sudeep ಸರ್ ಅನ್ನೋದೇ ಒಂದು ಸಿನಿಮಾ ಕಾನ್ಸೆಪ್ಟು. ಈ ಸಿನಿಮಾ ನೋಡಿದ ಮೇಲೆ ಆ sudeep ಸರ್ ಮಾಡಿರೋ ರೇಂಜ್ಗೆ, ಅವ್ರು ಕಾಣ್ತಾ ಇರೋ ರೀತಿಗೆ, ಡೈರೆಕ್ಟ್ರು ವಿಜಯ್ ಸರ್ ಮಾಡಿರೋ ನೆರೇಷನ್ಗೆ, ಆಮೇಲೆ ಮಾ ತಗೊಂಡಿರೋ ಟೇಕಿಂಗ್ಸ್ಗೆ, ಆಮೇಲೆ ವಿಜುವಲ್ಸ್ಗೆ, ಇದು ನಮಗೆ kannada cinema ಅನಿಸ್ಲೇ ಇಲ್ಲ. ಹೆಮ್ಮೆ ಆಯ್ತು ನಿಜವಾಗ್ಲು.
ನಾವು ಲಾಸ್ಟ್ ಲಾಸ್ಟ್ ಮೂಮೆಂಟ್ ಎಲ್ಲ ಅನ್ಕೋತಾ ಇದ್ವಿ, ಏನ್ ಸರ್ ಇದು, ಏನು ಹಾಲಿವುಡ್ ಎಫೆಕ್ಟ್ ಅಲ್ಲಿ ಇದೆಯಲ್ಲ ವಿಚಾರಗಳು ಅಂತ.
ನನ್ಗೆ ನಾವು ಮಾತಾಡ್ತಿದ್ವಿ, ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ವಿ.
Because lighting ವಿಚಾರ ಆಗಿರ್ಬೋದು, ಟೆಕ್ನಿಕಲಿ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ರು ಸರ್.
ಸರ್ ನಾವಷ್ಟಿಲ್ಲ, ನಾವು ಪಾತ್ರ ಮಾಡಿದೀವಿ ಅಂತಲ್ಲ, ನಾವುಗಳೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಇದು. ಇಡೀ ಸೌತ್ ಇಂಡಿಯನ್ ಹೆಮ್ಮೆ ಪಡ್ತಕ್ಕಂಥ ವಿಚಾರ, ಇಂಥ ಒಂದು ಸಿನಿಮಾ ಮಾಡಿದೀವಲ್ಲ ಅಂತ.
ನಿಜವಾಗಿ ಸರ್, ನಿಜವಾಗ್ಲೂ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇದು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗುತ್ತೆ, ತೆಲುಗು, ತಮಿಳ್, ಹಿಂದಿ, ಮಲಯಾಳಂ ಅಲ್ಲಿ ಅಷ್ಟೇ. ಎಲ್ಲರೂ ಕೊಂಡಾಡ್ತಾರೆ. ನೆಕ್ಸ್ಟ್ ಆಕ್ಷನ್ ಮಾಸ್ ಹೀರೋ ಅಂತಂದ್ರೆ ಎಲ್ಲರೂ ಬೆರಳು ತೋರ್ಸಿ ಹೇಳ್ಬೇಕು, ಇದು sudeep ಸರ್ ಅಂತ ಅಂದ್ಬಿಟ್ಟು. ಇಂಥದ್ದೊಂದು ವೇದಿಕೆ ನಮಗೂ ವೇದಿಕೆ ಆಗಿರೋದಕ್ಕೆ ಬಹಳ ಖುಷಿ ಇದೆ. ಬಹುಮುಖ್ಯ ಪಾತ್ರದಲ್ಲಿ ನಾವೆಲ್ಲ ನಟಿಸಿದೀವಿ.
ಹೌದು
ಅಂಡ್ ಅಗೇನ್ ನಮ್ಮನ್ನ ಸಾಕಷ್ಟು ಸತಿ ಕರೆದು ಬೆನ್ ತಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದೀರಾ ಅಂತ.
ಹೌದು,
ನನಗಂತೂ ಪರ್ಸನಲ್ ಆಗಿ ಹೇಳಿದ್ದಾರೆ, ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತೀರಿ ಅಂತ.
ಎಲ್ರಿಗೂ ಎಲ್ರಿಗೂ ಹೇಳೋರು ಅವರು, ನಾವು ಚೆನ್ನಾಗಿ ಮಾಡದೇ ಇರುವಾಗ ಬಂದು ಹೇಳ್ಕೊಡೋರು ಹಿಂಗ್ ಮಾಡಿ ಅಂತ, ಚೆನ್ನಾಗಿ ಮಾಡಿದಾಗ ಎಲ್ರಿಗೂ ಬೆನ್ನು ತಟ್ಟೋರು.
ಸೊ ಒಂದು ಸ್ಮಾಲ್ ಮೈನ್ಯೂಟ್ ಡೀಟೇಲ್ಸ್ ಸರ್, ಆ ಮೈನ್ಯೂಟ್ ಡೀಟೇಲ್ ಹೇಳ್ತಿರೋರು ಅದನ್ನ ಚೆನ್ನಾಗಿ ರಿಸೀವ್ ಮಾಡಿದ್ರೆ ಖಂಡಿತವಾಗ್ಲೂ ಒಬ್ಬ ಪರಿಪೂರ್ಣ ನಟನಾಗುವಂತ ಎಲ್ಲ ಅವಕಾಶಗಳು ಸಿಗ್ತಿತ್ತು ಅಲ್ಲಿ. ಹಾಗೆ ಈ ಕ್ಯಾನ್ವಾಸ್ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಸರ್, ತುಂಬಾ ದೊಡ್ಡದಾಗಿ ಕೆಲಸ ಮಾಡಿದ್ದಾರೆ. ನೀವೆಲ್ಲ ನೋಡಿದಿರಿ ತೆರೆ ಮೇಲೆ ಹೇಗೆ ಕಾಣ್ತಿದೆ ಅಂತ. ಅಷ್ಟು ಡೀಟೇಲ್ಡ್ ವರ್ಕ್ ಇದೆ, ಅಷ್ಟು ಹಾರ್ಡ್ ಅಂಡ್ ಎಫರ್ಟ್ ಇದೆ. ಇವೆಲ್ಲದ್ರಿಂದನೇ Max cinema. Again it's a fantastic treat to watch sir. ಆಡಿಯನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಬನ್ನಿ, ಏನು ಇಟ್ಕೊಬಿಡಿ ತಲೆಯಲ್ಲಿ, ಬನ್ನಿ, ಒಂದು ಕೋರ್ಸ್ ಆಗುತ್ತೆ. ಫಸ್ಟ್ ಟೈಮ್ ನೀವು ಸೀಟ್ ಬೆಲ್ಟ್ ತರ ಟೇಕ್ ಆಫ್ ಆದ್ರೆ ಫ್ಲೈಟ್ ನಿಮ್ ಕೊನೆಗೆ ಲ್ಯಾಂಡ್ ಮಾಡಿಸುತ್ತೆ. ಈ ಜರ್ನಿನ ಮಾತ್ರ ಅದ್ಭುತವಾಗಿ ಎಂಜಾಯ್ ಮಾಡ್ತೀರಾ ನೋಡಿ ಸರ್.
ನಾವು ಇಷ್ಟು ಬನ್ನಿ ಸರ್.
ಇದು ಬರೀ ಮ್ಯಾಕ್ಸಿಮಮ್ ಮಾಸ್ ಅಷ್ಟೇ ಅಲ್ಲ ಸರ್, ಕ್ಲಾಸಿಯಾಗಿ ಮಾಡಿದ್ದಾರೆ. ಈ ತರದ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಕೊಡುಗೆ. ಅಗೇನ್ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹೆಸರು ಕೂಡ ಬರುತ್ತೆ. ಇದು ಬೇರೆ ಲ್ಯಾಂಗ್ವೇಜ್ ರಿಲೀಸ್ ಆಗುತ್ತೆ, ಅವರು ಕೂಡ ಕೊಂಡಾಡ್ತಾರೆ. I think that's it sir. Sudeep sir, we love you.